ಎಲ್ಲ ಶ್ರೀರಂಗಪಟ್ಟಣದ ಅಕ್ಕ ಆಕಾತಂಗಿಯರಿಗೆ ನಿಮ್ಮ ಉಪಾಧ್ಯಕ್ಷ ಮಾಡ ನಮಸ್ಕಾರ ಬಾಸ್ ಪ್ರಮೋಷನ್ ಮಾಡಲ್ಲ ಇವತ್ತು ನಿಜಕ್ಕೂ ಇಲ್ಲ ತುಂಬಾ ವೇದಿಕೆಗಳಲ್ಲಿ ದರ್ಶನ್ ಸರ್ ಜೊತೆ ಡಿ ಬಾಸ್ ಜೊತೆ ಕಾರ್ಯಕ್ರಮಗಳಿಗೆ ಹೋಗಿದ್ದೀವಿ ಬಟ್ ಇದು ತುಂಬಾ ವಿಶೇಷ ಯಾಕೆ ಅಂದ್ರೆ ಇಪ್ಪತ್ತೈದು ವರ್ಷ ಒಂದು ಸಿನಿಮಾ ಇಂಡಸ್ಟ್ರಿಲಿ ಜರ್ನಿ ಮಾಡೋ ತಮಾಷಾ ವಿಷಯ ಅಲ್ಲ ಅಂಥದ್ರಲ್ಲಿ ಸಕ್ಸಸ್ಫುಲ್ ಆಗಿ ಇಪ್ಪತ್ತೈದು ವರ್ಷನ ಪೂರ್ತಿ ಮಾಡಿದ್ದಾರೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರಿಗೆ ಯಾವಾಗಲೂ ಹಿಂಗೆ ಇರಲಿ ಭಗವಂತ ನಮಗೆ ಐವತ್ತನೇ ವರ್ಷದ ಕಾರ್ಯಕ್ರಮಕ್ಕೂ ಬರೋ ಥರ ಶಕ್ತಿನ ಭಗವಂತ ನಮಗೆ ಕೊಡ್ಲಿ ಅಂತ ಹೇಳ್ತಾ ಇದು ತಮಾಷೆದ ವಿಷಯ ಅಲ್ಲ ಯಾಕೆಂದ್ರೆ ಒಂದು ಅದ್ಭುತವಾದ ಕಲಾವಿದರು ಶ್ರೀನಿವಾಸ್ ರವರು ಅವರ ಮಗ ಆಗಿ ಅಂಥ ದೊಡ್ಡ ಕಲಾವಿದರು ಮಗ ಆಗಿದ್ರು ಅವಕಾಶಗಳಿಲ್ಲದೆ ಒಂದು ಲೈಟ್ ಬಾಯ್ ಆಗಿ ಇಂಡಸ್ಟ್ರಿಗೆ ಬಂದು ಮೆಜೆಸ್ಟಿಕ್ ಮುಖಾಂತರ ಹೀರೋ ಆಗಿ ಎಂತೆಂಥ ಪಾತ್ರಗಳು ಮಾಡಿದ್ದಾರೆ ಮೆಜೆಸ್ಟಿಕ್ಕು ಸಾರಥಿ ಕಲಾಸಿಪಾಳ್ಯ ಇದೆಲ್ಲ ಒಂದು ಕಡೆ ಆದರೆ ಸಂಗೊಳ್ಳಿ ರಾಯಣ್ಣ ಕುರುಕ್ಷೇತ್ರ ನನ್ನ ಪ್ರೀತಿಯ ರಾಮು ಈಗ ಕಾಟೇರ ವಯಸ್ಸಿಗೆ ಮೀರಿದ ಪಾತ್ರನ ಮಾಡಿ ಎಲ್ಲರದನ್ನು ಸಹಿ ಅನ್ಸ್ಕೊಂಡಿದ್ದಾರೆ ನಿಜವಾಗ್ಲೂ ಆ ಪಾತ್ರಕ್ಕೆ ತಕ್ಕಂಗೆ ಏನೇ ನ್ಯಾಯ ಒದಗಿಸಿದ್ದಾರೆ ಆದ್ರಿಂದ ಚಾಲೆಂಜಿಂಗ್ ಸ್ಟಾರ್ ಆಗಿದ್ದಾರೆ ಬಟ್ ಅದು ಮೀರಿದು ಒಂದು ಒಳ್ಳೆ ಗುಣ ಇದೆಯಲ್ಲ ಆದ್ದರಿಂದ ಜನಗಳ ಮನಸ್ಸಲ್ಲಿ ನಮ್ಮಗಳ ಮನಸ್ಸಲ್ಲಿ ಟಿ ಬಾಸ್ ಆಗಿದ್ದಾರೆ ನನಗೆ ವೇದಿಕೆ ಮೇಲೆ ಮಾತಾಡೋಕೆ ಬರಲ್ಲ ಜಾಸ್ತಿ ಒಂದರಿಂದ ಎರಡು ನಿಮಿಷ ಅಷ್ಟೇ ಮಾತಾಡ್ತೀನಿ ಆದ್ರೆ ಇವತ್ತು ದರ್ಶನ್ ಸರ್ ವಿಷಯ ಅಂದ್ರೆ ಅರ್ಧ ಗಂಟೆ ಅಂತೂ ಮಾತಾಡ್ಬೋದು ಆದ್ರೆ ಸಚಿವರು ಆಗ್ಲೇ ಬಂದು ಹಿಂದೆ ಹಿಂದೆ ಹೇಳ್ತಾರೆ ಗಾಬ್ರಿ ಬಿಡಿ ಸರ್ ಒಂದೇ ನಿಮಿಷ ಮಾತಾಡಿ ಮುಗಿಸ್ಬಿಡ್ತೀರಿ ಯಾಕೆ ಅಂದ್ರೆ ಈ ಸ್ವಲ್ಪ ಎಜುಕೇಟೆಡ್ಗಳು ತೂಕವಾಗಿರೋ ವ್ಯಕ್ತಿಗಳು ಆದರೆ ಚೀಟಿ ಕೊಡ್ತಾರೆ ಬೇಗ ನಿಲ್ಸಿ ಅಂತ ನಾನು ಎಜುಕೇಟೆಡ್ ಅಲ್ಲ ನನ್ನಲ್ಲಿ ತೂಕನೂ ಇಲ್ಲ ಮೈಕ್ ಇದ್ಗಡ್ರ ಕಿದ್ಕಂತಾರೆ ಹಂಗಾಗಿ ನಾಕಂಡ ಡಿ ಬಾಸ್ ಇದು ಮಾತಲ್ಲಿ ಹೇಳಲ್ಲ ಒಂದು ನಾಲ್ಕು ಲೈನ್ ಹೇಳ್ಬಿಡ್ತೀನಿ ಲಾಸ್ಟ್ ಲೈನು ಎಲ್ಲ ಸೇರ್ಕೊಂಡು ಆಡಬೇಕು ಆಯ್ತಾ ಓಕೆನಾ ನಾಕಂಡ ಡಿ ಬಾಸ್ ಮೇಲು ಕೀಳು ಗೊತ್ತೇ ಇಲ್ಲ ಬಡವಾನು ಗೆಳೆಯಾನೆ ಶ್ರೀಮಂತಿಕೆ ತಲೆ ಇಲ್ಲ ಹತ್ತೂರ ಒಡೆಯಾನೆ ನಿನ್ನ ಹೆಸರು ನಿಂದೇ ಬೆವರು ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ ನೇರನುಡಿಗೆ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ ಎಲ್ಲ ಹೇಳಿ ಇನ್ನ ಜೋರಾಗಿ ಥ್ಯಾಂಕ್ ಯು ಸೋ ಮಚ್